ವೀಕ್ಷಕರೇ ಹುಬ್ಬ ನಕ್ಷತ್ರ ಅಂದ್ರೆ ಪೂರ್ವ ಪಾಲ್ಗುಣಿ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಬೇಕು ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಿದ್ರೆ ಲಾಭ ಆಗುತ್ತೆ ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತ ಉದ್ಯೋಗಗಳಾದರೂ ಯಾವು ಯಾವುದನ್ನ ನೀವು ಪ್ರಯತ್ನ ಮಾಡಬೇಕಾಗತ್ತೆ ನಿಮ್ಮ ಆರ್ಥಿಕ ಬಲ ಹೆಚ್ಚಿಸ್ಕೊಳ್ಲಿಕ್ಕೆ ನೀವು ಆಯ್ಕೆ ಮಾಡ್ತಕ್ಕಂಥ ಉದ್ಯೋಗ ಯಾವುದು ಆಗಿರ್ಬೇಕು ಅನ್ನುವಂತಹ ವಿಸ್ತೃತವಾಗಿರ್ತಕ್ಕಂಥ ವಿವರಣೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ವಿಡಿಯೋ ಕೊನೆ ತನಕ ನೋಡಬೇಕು ಕೊನೆಯಲ್ಲಿ ಸದಾ ನೀವು ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂತ ಒಂದು ಆರೋಗ್ಯದ ಎಚ್ಚರಿಕೆ ಯಾವುದು ಅನ್ನೋದ್ರ ಬಗ್ಗೆನೂ ಕೂಡ ವಿಡಿಯೋ ಕೊನೆಯಲ್ಲಿ ಸಿಗುತ್ತೆ ಹಾಗಾಗಿ ಈ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಒಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸುವ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಮತ್ತೆ ಆಗ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ ನಿಮ್ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದು ಬಹಳ ದಿನಗಳಿಂದ ನೀವು ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ನಲ್ಲೂ ನಮ್ ಚಾನೆಲ್ ಸಿಗುತ್ತೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಪೂರ್ವ ಪಾಲ್ಗುಣಿ ಅಂದ್ರೆ ಹುಬ್ಬ ನಕ್ಷತ್ರದವ್ರಿಗೆ ನೋಡಿ ಸಿಂಹರಾಶಿ ಅಂದ್ರಲ್ಲಿ ಬರ್ಬೋದು ಸಿಂಹರಾಶಿಯ ಅಧಿಪತಿ ಯಾರು ಸೂರ್ಯನಾರಾಯಣ ಸ್ವಾಮಿ ರವಿ ರವಿ ಅಧಿಪತಿ ಇನ್ನು ಈ ನಕ್ಷತ್ರಕ್ಕೆ ಅಧಿಪತಿ ಯಾರು ಶುಕ್ರ ನಕ್ಷತ್ರದ ಅಧಿಪತಿ ಶುಕ್ರ ಆಗಿರ್ತಕ್ಕಂಥದ್ದು ಇನ್ನು ಮದ್ಯನಾಡಿ ಯೋನಿ ಮನುಷ್ಯಗಣ ಜೊತೆಗೆ ಟು ಅನ್ನುವಂತಹ ನಾಲ್ಕು ಚರಣಾಕ್ಷರಗಳು ಈ ಒಂದು ನಕ್ಷತ್ರದ ಅಧೀನದಲ್ಲಿ ಬರುತ್ತೆ ಪೂರ್ವ ಪಾಲ್ಗುಣಿ ಅಂದ್ರೆ ಹುಬ್ಬ ನಕ್ಷತ್ರದವರು ಯಾವತ್ತಿಗೂ ಕೂಡ ಈ ಸಂಗೀತ ಪ್ರೇಮಿಗಳು ಬಹಳಷ್ಟು ಮಗುವಿನಂತ ಮನಸ್ಸು ಉಳ್ಳವರು ಕವಿಗಳು ಒಂದು ವಿಶೇಷವಾಗಿರತಕ್ಕಂತ ಸಂಗೀತದ ಜ್ಞಾನ ಇರುತ್ತೆ ಮತ್ತೆ ಸಂಗೀತವನ್ನ ಆ ಕಲೆಯನ್ನ ಸಂಗೀತ ಅನ್ನೋದಕ್ಕಿಂತಲೂ ಕಲೆ ಯಾವುದೇ ಇದ್ರೂ ಕಲೆಯನ್ನ ಪ್ರೀತಿಸ್ತಾರೆ ಗೌರವಿಸ್ತಾರೆ ಸದಾ ನಿಮ್ಮಲ್ಲಿ ಏನಾದ್ರೂ ಒಂದು ಕಲೆ ಇರುತ್ತೆ ಕವಿಗಳು ಮತ್ತೆ ಉದಾರವಾಗಿರ್ತಕ್ಕಂಥ ಮನಸ್ಸುಳ್ಳವರು ಜೊತೆಗೆ ಆ ಪ್ರಿಯದರ್ಶಿಗಳು ನೋಡೋದಕ್ ತುಂಬಾ ಸುಂದರವಾಗಿರ್ತೀರಿ ಸುರದೃಪವಾಗಿರ್ತಕ್ಕಂಥದ್ದು ಮನೋರಂಜನೆ ಇರುತ್ತೆ ನಿಮ್ಮಲ್ಲಿ ಹಸನ್ಮುಖಿಯಾಗಿರ್ತಕ್ಕಂಥದ್ದು ವಿಲಾಸದ ಮತ್ತು ಆರಾಮವಾಗಿ ಇರಬೇಕು ಅನ್ನುವಂತ ಅಭಿರುಚಿ ಉಳ್ಳವರು ಒತ್ತಡ ರಿಸ್ಕ್ ಗಳನ್ನ ಇಷ್ಟಪಡೋದಿಲ್ಲ ಇನ್ನು ಈ ಸುಳ್ಳನ್ನ ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ನೇರವಾದಿಗಳು ಕಠೋರವಾಗಿ ಮಾತನಾಡತಕ್ಕಂತದ್ದು ಪ್ರಾಮಾಣಿಕರು ಜಾಗೃತ ಮನಸ್ಸಿನವರಾಗಿರ್ತಕ್ಕಂಥದ್ದು ಮುಂಜಾಗ್ರತೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ ಇನ್ನು ನಿಮ್ಮ ಇಚ್ಛೆಗಳನ್ನ ಪೂರೈಸಿಕೊಳ್ಳಿಕ್ಕೆ ಸಮರ್ಥವಾಗಿರ್ತಕ್ಕಂಥ ಪ್ರಯತ್ನಗಳನ್ನ ನೀವು ಸದಾ ಮುಂದುವರಿಸತಕ್ಕಂಥದ್ದು ಮತ್ತೆ ಈ ನೃತ್ಯ ನಾಟ್ಯ ಅಥವಾ ಕ್ರೀಡಾ ಮನೋಭಾವ ನಿಮ್ಮಲ್ಲಿ ಇರತಕ್ಕಂತದ್ದು ವಿಶೇಷವಾಗಿ ಇನ್ನು ಈ ವಿಶೇಷವಾಗಿ ಬಹು ಒಂದು ಕಲೆ ನಿಮ್ಮಲ್ಲಿ ಮನೆ ಮಾಡಿರತಕ್ಕಂಥದ್ದು ಪದಾರ್ಥಗಳ ವಸ್ತುಗಳ ಆಭರಣಗಳ ಪ್ರೇಮಿಗಳಾಗಿರುವಂಥದ್ದು ಚಿತ್ರಕಾರರಾಗಿರುವಂಥದ್ದು ಆ ಜೊತೆಗೆ ಬಹಳಷ್ಟಿದೆ ನಿಮ್ ಬಗ್ಗೆ ಒಂದ ಎರಡ ಬಹಳಷ್ಟು ಒನ್ ಅವರ್ ಬೇಕಾಗತ್ತೆ ನೋಡಿ ನಿಮ್ ಬಗ್ಗೆ ಹೇಳಬೇಕು ಅಂತಂದ್ರೆ ಅಷ್ಟೊಂದು ಇದೆ ನಿಮ್ ಬಗ್ಗೆ ಹೇಳಲಿಕ್ಕೆ ಆದ್ರೆ ಇವತ್ತಿನ ಟ್ರಾಫಿಕ್ ಬೇರೆ ಇದೆ ಯಾಕಂದ್ರೆ ನೀವು ಯಾವ ಕೆಲಸ ಮಾಡ್ಬೇಕು ಯಾವ ಉದ್ಯೋಗ ಮಾಡಿದ್ರೆ ನಿಮ್ಗೆ ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ಟ್ರಾಫಿಕ್ ಇರೋದ್ರಿಂದ ನಾವು ವಿಷಯಕ್ಕೆ ಬರ್ತೀವಿ ಆ ವಿಷಯಕ್ಕೆ ಬರೋಣ ನೋಡಿ ಈ ಪೂರ್ವ ಪಾಲ್ಗುಣಿ ಅಂದ್ರೆ ಮಗ ಹುಬ್ಬ ನಕ್ಷತ್ರದವರಿಗೆ ಆ ಯಾವ ಕ್ಷೇತ್ರಗಳು ಚೆನ್ನಾಗಿ ಸೂಟ್ ಆಗುತ್ತೆ ಅಂತಂದ್ರೆ ಸರ್ಕಾರಿ ಕೆಲಸ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಒಂದು ಒಳ್ಳೆಯ ಅವಕಾಶಗಳು ನಿಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಕೆಲಸ ಸರ್ಕಾರೇತರ ಕೆಲಸ ಸರ್ಕಾರಿ ಕೆಲಸ ಸರ್ಕಾರಕ್ಕೆ ಸಂಬಂಧಪಟ್ಟಿರತಕ್ಕಂತ ಕೆಲಸ ಅರೆ ಸರ್ಕಾರಿ ಈ ರೀತಿಯಾಗಿ ನಿಮಗೆ ಒಂದು ಒಳ್ಳೆಯ ಅವಕಾಶಗಳು ಕಂಡು ಬರುತ್ತೆ ಪ್ರಯತ್ನವನ್ನ ಮಾಡಬಹುದು ಗಮನಾರ್ಹವಾದ ಬದಲಾವಣೆಗಳು ಆಗುತ್ತೆ ಇನ್ನು ಈ ದೂರ ಸಂಪರ್ಕ ಆ ಮತ್ತೆ ಈ ಆಕಾಶವಾಣಿ ಅಥವಾ ಈ ವಿಷಯಗಳನ್ನ ತಿಳಿಸುವಂತದ್ದು ಪತ್ರಿಕಾ ಮಾಧ್ಯಮ ಈ ರೀತಿಯಾಗಿ ಒಂದು ಕ್ಷೇತ್ರವು ಕೂಡ ನಿಮಗೆ ಚೆನ್ನಾಗಿ ಒಗ್ಗಿಕೊಳ್ಳುತ್ತೆ ಆ ಜೊತೆಗೆ ಈ ವಾದ್ಯಯಂತ್ರ ಅಹ್ ಅಂದ್ರೆ ಈ ಸಂಗೀತಕ್ಕೆ ಆಗ್ಲೇ ಹಾಗೆ ಸಂಗೀತ ಪ್ರೇಮಿಗಳು ನೀವು ಅದನ್ನೇ ಉದ್ಯೋಗವನ್ನಾಗಿ ಮಾಡ್ಕೊಂಡ್ರು ಕೂಡ ನಿಮಗೆ ಅವಕಾಶಗಳು ಚೆನ್ನಾಗಿದೆ ಕಲೆ ಇರ್ಬೋದು ಶಿಕ್ಷಣ ಇರ್ಬೋದು ಸಂಗೀತ ಇರ್ಬೋದು ಸಾಹಿತ್ಯ ಇರ್ಬೋದು ಮತ್ತೆ ನೀವು ಚಿತ್ರೋದ್ಯಮ ಇರ್ಬೋದು ಟಿ ವಿ ಮಾಧ್ಯಮ ಇರ್ಬೋದು ಆ ಸೋಷಿಯಲ್ ಮೀಡಿಯಾ ಇರ್ಬೋದು ಯಾವುದೇ ಕ್ಷೇತ್ರದಲ್ಲೂ ಕೂಡ ನೀವು ನಿಮ್ಮ ಕಲೆಯನ್ನ ಪ್ರದರ್ಶನವನ್ನ ಮಾಡಿ ಅದನ್ನೇ ವೃತ್ತಿಯನ್ನಾಗಿ ಮಾಡ್ಕೊಳ್ಳೋದಕ್ಕೂ ಕೂಡ ಅವಕಾಶಗಳಿದ್ದಾವೆ ಜೊತೆಗೆ ಈ ಪ್ರಾಚೀನ ಕಲಾಕೃತಿಗಳ ಮಾರಾಟ ಮಾಡೋದು ಅಥವಾ ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಇನ್ನು ಅವಶೇಷ ಅಥವಾ ಪುರಾತನ ಗ್ರಂಥಗಳನ್ನ ಸಂರಕ್ಷಣೆ ಮಾಡುವಂಥದ್ದು ಗ್ರಂಥಾಲಯಗಳನ್ನು ಸ್ಥಾಪನೆ ಮಾಡುವಂಥದ್ದು ಮನೋರಂಜನಾ ಕೇಂದ್ರಗಳನ್ನ ಸ್ಥಾಪನೆ ಮಾಡುವಂಥದ್ದು ಕ್ರೀಡೆಯಲ್ಲಿ ವಿಶೇಷ ಆಸಕ್ತಿ ಇರುತ್ತೆ ಅಹ್ ಕ್ರೀಡೆಯನ್ನೇ ಉದ್ಯೋಗವನ್ನಾಗಿ ಪರಿವರ್ತನೆ ಮಾಡ್ಕೋಬಹುದು ಅಥವಾ ಕ್ರೀಡೆಗೆ ಸಂಬಂಧಪಟ್ಟಂತ ಸಾಮಗ್ರಿಗಳನ್ನ ಮಾರಾಟ ಮಾಡುವಂತದ್ದಾಗಿರ್ಬೋದು ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದಾಗಿರ್ಬೋದು ಆಟೋಮೊಬೈಲ್ಸ್ ಕ್ಷೇತ್ರದಲ್ಲೂ ಕೂಡ ನಿಮಗೊಂದು ಒಳ್ಳೆ ಅವಕಾಶಗಳು ಕಂಡು ಬರ್ತಾ ಇರತಕ್ಕಂಥದ್ದು ವಿಡಿಯೋ ಈಗ ಪ್ರಾರಂಭ ಆಗಿದೆ ಇನ್ನು ಬಹಳಷ್ಟು ವಿಷಯಗಳು ಈ ವಿಡಿಯೋದಲ್ಲಿ ಸಿಗುತ್ತೆ ನೋಡಿಡ್ಲೇಬೇಕಾಗಿರುವಂತ ಮಾಹಿತಿಗಳಿದ್ದಾವೆ ಅದಕ್ಕಿಂತ ಮುಂಚೆ ಒಂದು ಅದ್ಭುತವಾಗಿರತಕ್ಕಂತ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೀಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರ ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಿಮ್ಗೆ ಮದುವೆ ಆಗಿಲ್ವಾ ಮಕ್ಕಳಾಗಿಲ್ವಾ ಅಥವಾ ಮನೆಯಲ್ಲಿ ನೂರ ಎಂಟು ಸಮಸ್ಯೆಗಳು ಗೊಂದಲಗಳು ಹಣಕಾಸಿನ ಸಮಸ್ಯೆಗಳು ಈ ತರದಿಂದ ತೊಂದರೆಯನ್ನ ಅನುಭವಿಸ್ತಾ ಇದ್ರೆ ಖಂಡಿತವಾಗ್ಲು ಈ ಜಾತಕವನ್ನ ತೆಗೆದುಕೊಳ್ಳಿ ನಿಮ್ ಬಗ್ಗೆ ನೀವು ಸಂಪೂರ್ಣವಾದ ಮಾಹಿತಿಯನ್ನ ಪಡೆದುಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಒಂದು ನಕ್ಷತ್ರದವರಿಗೆ ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಸರಿ ಹೊಂದುತ್ತೆ ಅನ್ನೋದ್ರ ಬಗ್ಗೆ ನೋಡಿ ಈ ಮೆಡಿಕಲ್ ವಿಭಾಗ ಅಂದ್ರೆ ಔಷಧಿಗಳನ್ನು ಮಾರಾಟ ಮಾಡೋದು ಡಾಕ್ಟರ್ ಆಗೋದು ಮತ್ತೆ ಈ ಹಾಸ್ಪಿಟ್ಲಲ್ಲಿ ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತ ಕೆಲಸ ಕಾರ್ಯಗಳು ನಿಮಗೆ ತುಂಬಾ ಚೆನ್ನಾಗಿ ಆ ಒಗ್ಗಿಕೊಳ್ಳುತ್ತವೆ ಮತ್ತೆ ಚಿತ್ರಮಂದಿರ ಸ್ಥಾಪನೆ ಮಾಡುವಂಥದ್ದು ಸ್ಟುಡಿಯೋಗಳನ್ನ ಸ್ಥಾಪನೆ ಮಾಡೋದು ಫೋಟೋ ಸ್ಟುಡಿಯೋಗಳು ಚಲನಚಿತ್ರ ಉದ್ಯೋಗಗಳು ದೂರದರ್ಶನ ದೂರ ಸಂಪರ್ಕ ಚಿತ್ರಕಲೆ ಛಾಯಾಗ್ರಾಹಕ ಪಶು ಚಿಕಿತ್ಸಾಲಯಗಳು ಪಶು ಪಾಲನೆ ಮಾಡತಕ್ಕಂಥದ್ದು ಜೊತೆಗೆ ಆ ಈ ವಿಶೇಷವಾಗಿ ಈ ಚರ್ಮದ ಉದ್ಯೋಗವನ್ನ ಮಾಡತಕ್ಕಂಥದ್ದು ನಿಮಗೆ ತುಂಬಾ ಚೆನ್ನಾಗಿ ಉಪಯೋಗ ಆಗುತ್ತೆ ಚರ್ಮದ ವಸ್ತುಗಳನ್ನ ತಯಾರಿಕೆ ಮಾಡೋದು ಚರ್ಮದ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು ಉಪಹಾರ ಗ್ರಹ ಈ ಆ ಅನ್ನಕ್ಕೆ ಸಂಬಂಧಿಸಿರುವಂತ ಅಂದ್ರೆ ಈ ಊಟಕ್ಕೆ ಸಂಬಂಧಿಸಿರ್ತಕ್ಕಂತಹ ಮಾರಾಟ ಮಾಡೋದು ಅದು ಹೋಟೆಲ್ ಇರ್ಬೋದು ಅಥವಾ ವಸ್ತುಗಳನ್ನ ಮಾರಾಟ ಮಾಡುವಂತದ್ದು ಇರ್ಬೋದು ಈ ರೀತಿಯಾಗಿ ಮನುಷ್ಯನ ಗೃಹ ಬಳಕೆ ವಸ್ತುಗಳನ್ನ ಮಾರಾಟ ಮಾಡತಕ್ಕಂಥದ್ದು ಇದೆಯಲ್ಲ ಅದು ಲಾಭವನ್ನ ತಂದು ಕೊಡುತ್ತೆ ಇನ್ನು ಮನೆ ನಿರ್ಮಾಣ ಬಿಲ್ಡರ್ ಆಗಿ ಕಲಾ ಪ್ರದರ್ಶನ ಅಹ್ ದಲ್ಲಿ ಕೆಲಸ ಮತ್ತೆ ಶಿಶು ಕೇಂದ್ರ ಶಸ್ತ್ರಚಿಕಿತ್ಸೆ ಆ ಮತ್ತೆ ಈ ವಿಶೇಷವಾಗಿ ಶಿಕ್ಷಣ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಅವಕಾಶಗಳು ನಮಗೆ ಕಂಡು ಬರ್ತಾ ಇರತಕ್ಕಂಥದ್ದು ಅದಕ್ಕೆ ಸಂಬಂಧಪಟ್ಟಂತ ಯಾವ್ದಾದ್ರು ಕೆಲಸ ಇರ್ಬೋದು ವಿಜ್ಞಾನದಲ್ಲಿ ವಿಜ್ಞಾನಿಯಾಗಿ ಯಾವುದೋ ಒಂದು ಆವಿಷ್ಕಾರ ಮಾಡುವಂಥದ್ದು ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡತಕ್ಕಂಥದ್ದು ಇದು ನಮ್ಗೆ ತುಂಬಾ ಚೆನ್ನಾಗಿ ಒಪ್ಕೊಳ್ತವೆ ಕುಲಪತಿಯಾಗಿ ಮಹಿಳಾ ಕಾಲೇಜಿನ ಕೆಲಸಗಾರರಾಗಿ ಜೈಲು ನಿರೀಕ್ಷಕರಾಗಿ ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಉಪನಯನ ಕೇಂದ್ರಗಳು ಗಾಜಿನ ವ್ಯಾಪಾರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದು ಕಲಾಕೃತಿಗಳ ನಿರ್ಮಾಣಕಾರರಾಗಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆಗಳು ಕಂಡು ಬರುತ್ತೆ ಹಿತ್ತಾಳೆ ಅಥವಾ ಕಂಚಿನ ಆ ವಸ್ತುಗಳನ್ನ ಮಾರಾಟ ಮಾಡುವಂಥದ್ದು ಸಿಗರೆಟ್ ಕಂಪನಿಗಳು ಅಥವಾ ಅಧೀಕ್ಷಕರಾಗಿ ಕೆಲಸ ಮಾಡ್ತಕ್ಕಂತ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ ರಾಜಕೀಯ ಕ್ಷೇತ್ರಗಳು ತುಂಬಾ ಒಗ್ಗಿಕೊಳ್ಳುತ್ತವೆ ಯಾಕಂತಂದ್ರೆ ನೀವು ಎಲ್ಲರಲ್ಲೂ ಪ್ರೇಮ ಉಳ್ಳವರು ಎಲ್ಲರಲ್ಲೂ ಪ್ರೀತಿ ಉಳ್ಳವರು ಎಲ್ಲರ ಜೊತೆಯಲ್ಲಿ ಬೆರೆಯುವಂತವ್ರು ಎಲ್ಲರ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಕ್ಕಂತಹ ವ್ಯಕ್ತಿ ಉಳ್ಳವರಾಗಿರೋದ್ರಿಂದ ನೀವು ರಾಜಕೀಯ ಕ್ಷೇತ್ರ ಸಂಘ ಸಂಸ್ಥೆಗಳು ಇಂತಹ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಭವಿಷ್ಯ ಇರ್ತಕ್ಕಂಥದ್ದು ತುಂಬಾ ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು ಇನ್ನು ಇದು ನಿಮ್ಮ ಉದ್ಯೋಗ ಕ್ಷೇತ್ರ ಆಯ್ತು ಇನ್ನು ಸದಾ ನೀವು ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ಒಂದು ಆರೋಗ್ಯದ ಎಚ್ಚರಿಕೆ ಯಾವುದು ಅನ್ನೋದ್ರ ಬಗ್ಗೆ ಖಂಡಿತ ತಿಳಿಸ್ಕೊಡೋಣ ಆದ್ರೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಸಿಗ್ತವೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಳ್ಳಿ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಸದಾ ಒಂದು ಎಚ್ಚರಿಕೆ ಆರೋಗ್ಯದ ಬಗ್ಗೆ ಎಚ್ಚರಿಕೆ ಅಂತಂದ್ರೆ ನೋಡಿ ಮೆಂಟಲಿ ಫಿಸಿಕಲಿ ತುಂಬಾ ಫಿಟ್ ಆಗಿರ್ತೀರಿ ಅದ್ರ ಬಗ್ಗೆ ಅಂತಹದ್ದು ತೊಂದರೆ ಇರಲ್ಲ ಸ್ವಲ್ಪ ಒಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ ಸ್ವಲ್ಪ ಈ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಸಮಸ್ಯೆಗಳು ಬಾಧಿಸ್ತವೆ ಕೆಲವೊಂದು ಟೈಮ್ ನಲ್ಲಿ ಹಾಗಾಗಿ ಹೃದಯದ ಆರೈಕೆ ಮಾಡುವಂಥದ್ದು ಹೃದಯದ ಎಚ್ಚರಿಕೆಯನ್ನು ನೋಡ್ಕೊಳ್ತಕ್ಕಂಥದ್ದು ಅತಿಯಾದ ಈ ಕರಿದ ಪದಾರ್ಥಗಳನ್ನು ಸೇವಿಸುವಂಥದ್ದು ಕೊಬ್ಬಿರುವಂಥ ಆಹಾರವನ್ನು ಸೇವಿಸುವಂಥದ್ದು ಅದು ಆರೋಗ್ಯಕ್ಕೆ ಒಳ್ಳೆಯ ಒಂದು ಫಲವನ್ನು ಕೊಡಲ್ಲ ಇದು ದೊಡ್ಡ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಒಳ್ಳೆಯದು ಖಂಡಿತ ಜಾಗರೂಕರಾಗಿರಿ ಒಳ್ಳೆ ಫಲಗಳು ಸಿಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು